ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, namma metro ಕಡೆಯಿಂದ ಈಗಾಗಲೇ ಅರವತ್ತೊಂಬತ್ತು ಹುದ್ದೆಗಳು ಖಾಲಿ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಮೂವತ್ತೈದು ಸಾವಿರದಿಂದ ಎಂಬತ್ತೆರಡು ಸಾವಿರದ ಆರುನೂರ ಅರವತ್ತು ರೂಪಾಯಿ ಪ್ರತಿ ತಿಂಗಳು ಸಂಬಳ ಕೊಡೋದಕ್ಕೆ ಅವರು ರೆಡಿ ಇದ್ದಾರೆ. ಸೊ ಅರವತ್ತೊಂಬತ್ತು ಹುದ್ದೆಗಳಿದೆ. ಈ ಹುದ್ದೆಗಳಿಗೆ ಏನೇನು ಎಜುಕೇಷನ್ ಆಗಿರಬೇಕು, ಹಾಗೆ ಏನು ಅರ್ಹತೆ ಇರಬೇಕು, ಜೊತೆಗೆ ಎಷ್ಟು ಸ್ಯಾಲ್ರಿ, ಹಾಗೆ ವಯಸ್ಸು ಎಷ್ಟು ಇರಬೇಕು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಕೊಡ್ತೀನಿ. ಈಗಾಗಲೇ ಯಾರ್ಯಾರು ಗೌರ್ನಮೆಂಟ್ ಜಾಬನ್ನು ಹುಡುಕ್ತಾ ಇರ್ತೀರೋ ಅಥವಾ ಪ್ರೈವೇಟ್ ಜಾಬನ್ನು ಹುಡುಕ್ತಾ ಇರ್ತೀರೋ ಅವರೆಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಅರ್ಜಿ ಸಲ್ಲಿಸೋದು ಯಾವ ವೆಬ್ಸೈಟಲ್ಲಿ, ಹಾಗೆಯೇ ನೀವು ಲೆಟರ್ ಮೂಲಕನೂ ಅರ್ಜಿ ಸಲ್ಲಿಸ್ಬೋದು. ಅದೆಲ್ಲದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದವರಿಗೆಲ್ಲರಿಗೂ ಕೂಡ ತುಂಬ ತುಂಬಾ thanks. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರಿಗೂ ಕೂಡ ತುಂಬ ಅಂದರೆ ತುಂಬಾ ಉಪಯೋಗ ಆಗುತ್ತೆ ಇದರಲ್ಲಿ. ಯಾಕಂತ ಹೇಳಿದ್ರೆ ಜುಲೈ ಹತ್ತನೇ ತಾರೀಕು ಲಾಸ್ಟ್ ಡೇಟು, ಅಷ್ಟರ ಒಳಗಾಗಿ ನೀವು ಈ ಹುದ್ದೆಗೆ ಅರ್ಜಿನ ಸಲ್ಲಿಸಬೇಕಾಗಿದೆ. ಸೊ ಹಾಗಾಗಿ ಆದಷ್ಟು ಜನರಿಗೆ ಈ ವಿಡಿಯೋನ ಈಗಲೇ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಈಗಾಗಲೇ B M R C L requirement two thousand twenty four metro rail corporation ಲಿಮಿಟೆಡ್ನಲ್ಲಿ ಭರ್ಜರಿ ನೇಮಕಾತಿ ನಡೀತಾ ಇದೆ. ಅರವತ್ತೊಂಬತ್ತು ಜನರನ್ನ ಈಗಾಗಲೇ ಸೇರಿಸ್ಕೊಳ್ಳೋದಕ್ಕೆ ಅವರು ರೆಡಿ ಇದ್ದಾರೆ. ಹೌದು ಸ್ನೇಹಿತರೆ, ಕಂಟ್ರೋಲರ್ ಅಥವಾ ಟ್ರೈನ್ ಆಪರೇಟರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. Bengaluru Metro Rail Corporation Limited June two thousand twenty four B M R C L ಅಧಿಕೃತ ಸೂಚನೆಯ ಮೂಲಕ ಸ್ಟೇಷನ್ ಕಂಟ್ರೋಲರ್ ಅಥವಾ ಟ್ರೈನ್ ಆಪರೇಟರ್ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಿದೆ. ಸರ್ಕಾರದಲ್ಲಿ ವೃತ್ತಿಯನ್ನು ಹುಡುಕುತ್ತಿರುವ ಉದ್ಯೋಗಾಕಾಂಕ್ಷಿಗಳು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು. ಸೊ ಯಾರ್ಯಾರು ಗೌರ್ನಮೆಂಟ್ ಅಥವಾ ಪ್ರೈವೇಟ್ ಜಾಬಲ್ಲಿ ಹುಡುಕ್ತಾ ಇರ್ತಿರೋ ಜಾಬ್ ಬೇಕಂತ ಬಿಟ್ಟು ಅವರೆಲ್ಲರೂ ಕೂಡ ಈ ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಹಾಗೆಯೇ ಹುದ್ದೆಯ ಅಧಿಸೂಚನೆ ಏನೇನಿದೆ ಅಂತ ತಿಳ್ಕೊಳ್ಳೋದಾದರೆ, ಸಂಸ್ಥೆಯ ಹೆಸರು ಬಂದು Bengaluru Metro Rail Corporation Limited. ಪೋಸ್ಟ್ಗಳು ಎಷ್ಟು ಖಾಲಿ ಇದೆ ಅಂತ ಹೇಳಿದ್ರೆ ಅರವತ್ತೊಂಬತ್ತು ಪೋಸ್ಟ್ಗಳು ಈಗಾಗಲೇ ಖಾಲಿ ಇದೆ ಸ್ನೇಹಿತರೆ. ಉದ್ಯೋಗ ಸ್ಥಳ ಬಂದು ಬೆಂಗಳೂರಿನಲ್ಲಿ ಮಾಡಬೇಕಾಗುತ್ತೆ, ಯಾಕಂದರೆ metro ಇರೋದು ಬೆಂಗಳೂರಲ್ಲ, ಹಾಗಾಗಿ ಕರ್ನಾಟಕದವರಿಗೆ ತುಂಬ ಅಂದರೆ ತುಂಬ ಅನುಕೂಲ ಆಗಲಿ ಬೆಂಗಳೂರಲ್ಲಿದೆ. ಹಾಗೆಯೇ ಪೋಸ್ಟ್ ಹೆಸರು ಬಂದು ಸ್ಟೇಷನ್ ಕಂಟ್ರೋಲರ್ ಅಥವಾ ಟ್ರೈನ್ ಆಪರೇಟರ್ ಆಗಿದೆ. ಸಂಬಳ ಬಂದು ಮೂವತ್ತೈದು ಸಾವಿರದಿಂದ ಎಂಬತ್ತೆರಡು ಸಾವಿರದ ಆರುನೂರ ಅರವತ್ತು ರೂಪಾಯಿ ತನಕ ಇರುತ್ತೆ ಒಂದು ತಿಂಗಳ ಸಂಬಳ ಬಂದು ಸ್ನೇಹಿತರೆ. ಹಾಗೆ ಶೈಕ್ಷಣಿಕ ಅರ್ಹತೆ ಬಂದು ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕಂತ ನೋಡೋಣ ಸ್ನೇಹಿತರೆ. B M R C L ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಮೆಟ್ರಿಕ್ಯುಲೇಷನ್ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅಥವಾ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಥವಾ ಟೆಲಿಕಮ್ಯುನಿಕೇಷನ್ ಅಥವಾ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಅಥವಾ electrical power systems, industrial electronics ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಥವಾ ಯಾವುದೇ ಮಾನ್ಯತೆ ಪಡೆದ ಯೂನಿವರ್ಸ್ ಬೋರ್ಡ್ಗಳಿಂದ ಡಿಪ್ಲೊಮಾ ಪೂರ್ಣಗೊಳಿಸಬೇಕಾಗಿರುತ್ತೆ ಸ್ನೇಹಿತರೆ. ಇದಿಷ್ಟು ಎಜುಕೇಷನ್ ನಿಮ್ಮ ಹತ್ರ ಇದೆ, ಇದಿಷ್ಟು ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ನೀವು ಈ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹ ವ್ಯಕ್ತಿಗಳಾಗಿರ್ತೀರ. ಸ್ನೇಹಿತರೆ, ಈ ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ನಮಗೆ ಎಷ್ಟು ವಯಸ್ಸು ಆಗಿರ್ಬೇಕಂತ ಹೇಳಿದ್ರೆ ನಲವತ್ತೈದು ವರ್ಷದ ಒಳಗಡೆ ನೀವು ಯಾರ್ಯಾರು ಇರ್ತೀರೋ ಅವರೆಲ್ಲರೂ ಕೂಡ ಈ ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ನಲವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರು ಈ ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ ಸ್ನೇಹಿತರೆ. ಅರ್ಜಿ ಸಲ್ಲಿಸೋದು ಹೇಗೆ ಅಂತ ತಿಳ್ಕೊಳ್ಳೋದಾದ್ರೆ, ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಲ್ಲಿಂದ ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ English dot B M R C dot C O dot in ಅಧಿಕೃತ ವೆಬ್ಸೈಟ್ನಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಅರ್ಜಿದಾರರು ಆನ್ಲೈನ್ ಅರ್ಜಿ ನಮೂನೆಯ ಹಾರ್ಡ್ ನಕಲಿಯನ್ನು ಸಂಬಂಧಿಸಿದ ಸ್ವಯಂ ದೃಢೀಕರಿಸಿದ ದಾಖಲೆಗಳೊಂದಿಗೆ General Manager H R, Bengaluru Metro Rail Corporation Limited, ಮೂರನೇ ಮಹಡಿ, B M T C complex, K H ರಸ್ತೆ, Shantinagar, Bengaluru five six double zero two ಸೆವೆನ್ಗೆ ನೀವು ಕಳಿಸ್ಬೋದು ಸ್ನೇಹಿತರೆ. ಸೊ ನಾನೇನು ವೆಬ್ಸೈಟ್ ಹೇಳಿದ್ದೀನೋ ಆ ವೆಬ್ಸೈಟಲ್ಲೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನೀವು ಈ ಅಡ್ರೆಸ್ಸಿಗೆ ಕೂಡ, ನಾನು ಈಗಾಗಲೇ ಹೇಳಿರೋ ಅಡ್ರೆಸ್ಸಿಗೆ ಕೂಡ ನೀವು ಪೋಸ್ಟ್ ಮೂಲಕ ಕಳಿಸ್ಬೋದು ನಿಮ್ಮ ಡಾಕ್ಯುಮೆಂಟ್ಸನ್ನು. ಹಾಗೆಯೇ ನೀವು ಈ ವೆಬ್ಸೈಟಲ್ಲಿ ಅದಕ್ಕೆ ಸಂಬಂಧಿಸಿರುವಂತಹ ಫಾರ್ಮ್ ಏನಿದೆ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಆ ಫಾರ್ಮ್ನ ಫಿಲಪ್ ಮಾಡಿ ಅದಕ್ಕೆ ಕೇಳಿರುವಂಥ ಡಾಕ್ಯುಮೆಂಟ್ಸನ್ನೆಲ್ಲದನ್ನು ಕೂಡ ನೀವು ಅಡ್ರೆಸ್ಸಿಗೆ ಕಳಿಸ್ಬೇಕಾಗಿದೆ. ಹಾಗೆಯೇ ಪ್ರಮುಖ ದಿನಾಂಕಗಳು ಅಂತ ತಿಳ್ಕೊಳ್ಳೋದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಹದಿನಾಲ್ಕು ಜೂನಿಗೆ ಈ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ರು ಈ ಹುದ್ದೆಗೆ. ಹಾಗೆಯೇ ಆನ್ಲೈನ್ನ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನೊಂದು ನಾಲ್ಕು ದಿನ ಇದೆ ಅಷ್ಟೇ. ಅಷ್ಟರ ಒಳಗಾಗಿ ನೀವು ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಯಾರ್ಯಾರು ಈ ಹುದ್ದೆಗೆ ಅವಕಾಶ ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಈ ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸ್ಬೋದು. ಆದಷ್ಟು ಬೇಗ ಅರ್ಜಿನ ಸಲ್ಲಿಸಿ. ಓಕೆ ಸ್ನೇಹಿತರೆ, ಇದಿಷ್ಟು ನಮ್ಮ ಮೆಟ್ರೋದಲ್ಲಿ ಏನು ಜಾಬನ್ನು ಈಗಾಗಲೇ ಕರೆದಿದ್ದಾರೋ ಅದರ ಬಗ್ಗೆ ನಿಮಗೆ ತಿಳಿಸಿಕೊಡೋಂಥ ಪ್ರಯತ್ನ ಮಾಡಿದ್ದೀನಿ. ಯಾರ್ಯಾರಿಗೆ ಆಸಕ್ತಿ ಇದೆಯೋ ಆದಷ್ಟು ಬೇಗ ಅರ್ಜಿನ ಸಲ್ಲಿಸಿ. ಇನ್ನೊಂದು ನಾಲ್ಕು ದಿನ ಅಷ್ಟೇ ಟೈಮ್ ಇರೋದು ನಿಮಗೆ. ಆದಷ್ಟು ಬೇಗ ಅರ್ಜಿ ಸಲ್ಲಿಸೋದ್ರಿಂದ ನಿಮಗೂ ಕೆಲಸ ಸಿಗುವ ಚಾನ್ಸಸ್ಸು ಇದರಲ್ಲಿರುತ್ತೆ. ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಕೂಡ ಕೊಟ್ಟಿದ್ದಾರೆ ನಿಮಗೆ. ಹಾಗೆಯೇ ಸ್ನೇಹಿತರೆ, ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಸ್ಗಳು ನನ್ನ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.